ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬ ದಿನ ಆಗಿತ್ತು vlog ಮಾಡಿರಲಿಲ್ಲಲ್ವ, ಆಲ್ಮೋಸ್ಟ್ ಒಂದು ವೀಕೆ ಗ್ಯಾಪ್ ತೊಗೊಂಡೆ ಅಂತಲೇ ಹೇಳ್ಬೋದು. Vlog ಏನೋ ಇತ್ತು, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ನನಗೆ ಟೈಮ್ ಸಿಕ್ಕಲಿಲ್ಲ. ಯಾಕೆ ಅಂತಂದರೆ ಈ ನಡುವೆ ಸ್ವಲ್ಪ ರಜೆಗಳು ಬೇರೆ ಜಾಸ್ತಿನೇ ಇತ್ತಲ್ವ, ಅಲ್ಲಿ ಇಲ್ಲಿ ಓಡಾಡ್ತಾನೆ ಇದ್ವಿ, ಮನೇಲಂತೂ ಇರಲೇ ಇರಲಿಲ್ಲ. ಹಾಗಾಗಿ ನನಗೆ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಷ್ಟು ಟೈಮ್ ಸಿಗ್ತಾನೆ ಇರಲಿಲ್ಲ. ಬರೀ ಟ್ರಾವೆಲ್ ಆಗಿತ್ತು, ಹೋಗೋದು ಬರೋದು ಹೋಗೋದು ಬರೋದು ಹಿಂಗೆ ಆಗ್ಬಿಟ್ಟಿತ್ತು. ಹಾಗೆ ಒನ್ ಡೇ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮತ್ತು ಇವತ್ತು ಏನಾದರೂ ಮಾಡಿ vlog ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇವತ್ತು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗ್ಬೋದು. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಓಕೆ, ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಇವತ್ತಿನ ವೀಡಿಯೋ ಬಂದುಬಿಟ್ಟು ನನ್ನ morning routine ಆಗಿರುತ್ತೆ. ಇವತ್ತಿನ ದಿನ ಯಾವ ರೀತಿ ಇತ್ತು ನನ್ನ morning routine ಅಂತ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ನಮ್ಮ ಹೆಣ್ಮಕ್ಳಿಗೆ ಬೆಳಗ್ಗೆ ಸ್ಟಾರ್ಟ್ ಆಗೋದೇ ಒಂದು ಕ್ಲೀನಿಂಗ್ ಕೆಲಸದಿಂದನೇ ಡೇ ಸ್ಟಾರ್ಟ್ ಆಗುತ್ತೆ, ಅದು ಕಾಮನ್ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಎದ್ದಿದ್ದೀವಿ ಅಂತಂದರೆ ಫಸ್ಟ್ ಮನೆ ಕ್ಲೀನ್ನ ಮಾಡ್ಕೊತೀವಿ. ಹಾಗೆ ಹಾಗೆ ನಾನು ಕೂಡ ಫಸ್ಟ್ ಮನೆ ಕ್ಲೀನಿಂಗಿಂದನೇ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಇದೇ ರೀತಿಯಾಗಿರುತ್ತೆ ನನ್ನ morning routine, ನಿಮಗೆ ಗೊತ್ತಿರ್ಬೋದು. ಬೆಡ್ ಕವರ್ಸು ಮತ್ತು ಹಾಗೆ ಸೋಫಾ ಕವರೆಲ್ಲ ಆ ಕಡೆ ಈ ಕಡೆ ಆಗಿತ್ತು, ಅದನ್ನೆಲ್ಲ ನೀಟಾಗಿ ಬೇಗ ಹಾಸಿ ಹಾಗೆ ಬೆಡ್ಶೀಟ್ ಕೂಡ ಮಡಚಿಡ್ತಾಯಿದ್ದೀನಿ. ಮಗ ಮತ್ತು ಹಾಗೆ ಹಸ್ಬೆಂಡು ಕೂಡ ಎದ್ದಿದ್ರು ಇವತ್ತು ಬೇಗನೆ, ಅವ್ರು ಎದ್ದಿದ್ರಿಂದ ಅದು ಕೆಲಸನೂ ಕೂಡ ಆಯಿತು. ಓಕೆ, ಒಂದು ಕಡೆಯಿಂದ ಕಸನೂ ಕೂಡ ಗುಡ್ಸ್ಕೊಂಬಂದ್ಬೇಡ ಅಂತ ಅಂದ್ಬಿಟ್ಟು ಕಸನೂ ಕೂಡ ಗುಡ್ಸ್ಕೊತಾ ಇದೀನಿ. ಬೆಳಗ್ಗೆ ಎದ್ದು ಈ ರೀತಿ ಕ್ಲೀನೆಲ್ಲ ಮಾಡ್ಕೊಂಬಿಟ್ರೆ ಒಂಥರ ಮನೆ ನೀಟಾಗಿರುತ್ತೆ. ಬೆಳಗಿನ ಜಾವ ಇದನ್ನೆಲ್ಲ ಮಾಡ್ಕೊಳ್ಳೇಬೇಕು, ಇದು ತುಂಬ ಒಳ್ಳೆಯದು. ಬೆಳಗ್ಗೆ ಎದ್ದು ಹಾಗೆ ಕಸ ಗುಡಿಸ್ತೀರಾ ಹಾಗೆ ಬಿಡೋದು ಅದೆಲ್ಲ ಒಳ್ಳೇದು ಅಲ್ವೇ ಅಲ್ಲ. ಬೆಳಗ್ಗೆ ಎದ್ದಿದ್ದೀವಿ ಅಂದರೆ ಫಸ್ಟ್ ಮನೇನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದು ಒಂಥರ ಒಳ್ಳೆ ಅಭ್ಯಾಸ ಅಂತಲೇ ಹೇಳ್ಬೋದು. ನನಗೆ ಬೆಳಗ್ಗೆ ಎದ್ದಿದ್ದೀನಿ ಅಂದರೆ ಇಷ್ಟು ಕೆಲಸ ಅಂತೂ ಕಂಪಲ್ಸರಿಗೆ ಮಾಡ್ಕೊತೀನಿ, ಆದಷ್ಟು ಮಿಸ್ ಮಾಡೋದಕ್ಕೆ ಹೋಗೋದೇ ಇಲ್ಲ. ಮನೆ ಅಂತೂ ನೀಟಾಗಿ ಇಟ್ಕೋಬೇಕು. ಹಾಗೆ ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ತಿಂಡಿ ಮಾಡೋದಕ್ಕೆ ಅಂತ ಕಿಚನಿಗೆ ಬಂದೆ ಇವತ್ತು. ಇವತ್ತು ತಿಂಡಿಗೆ ನಾನು ಆಲ್ರೆಡಿ ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ ಏನು ಮಾಡೋದು ಅಂತ ಅಂದ್ಬಿಟ್ಟು. ಹಾಗಾಗಿ ಚಿಂತೆ ಅಂತೂ ಏನೂ ಇರಲಿಲ್ಲ ಏನು ತಿಂಡಿ ಮಾಡೋದು ಅಂತ ಅಂದ್ಬಿಟ್ಟು. ಡೈರೆಕ್ಟ್ ಬಂದು ಏನು ತಿಂಡಿಗೆ ಪ್ಲ್ಯಾನ್ ಮಾಡಿದ್ನಲ್ವ ಆ ತಿಂಡಿಗೆ ಇವಾಗ ರೆಡಿ ಮಾಡ್ಕೊತಾ ಇದೀನಿ. ಯೂಶ್ವಲಿ ನಾವೇನಾದರೂ ಪ್ಲ್ಯಾನ್ ಮಾಡಿಲ್ಲ ಅಂತಂದರೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಎಲ್ಲ ಒಂದು ಅರ್ಧ ಗಂಟೆ ಕಳೆದ್ಬಿಡ್ತೀವಿ ಅಂತಲೇ ಹೇಳ್ಬೋದು. ನಾನಂತೂ ತುಂಬ ಸಲ ಹೀಗೆ ಆ ತಿಂಡಿ ಏನಾದರೂ ಪ್ಲ್ಯಾನ್ ಮಾಡಿಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಅಂತೂ ಏನು ಮಾಡಲಿ ಏನು ಮಾಡಲಿ ಅನ್ನೋದರಲ್ಲೇ ಕಳೆದ್ಬಿಡ್ತೀನಿ. ಕೆಲವೊಂದು ಸಲ ಆ ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡ್ತೀನಿ ಅಂದರೆ ಒಂದು ಒಂದಿಷ್ಟು ಐಡಿಯಾಸಾದ್ರು ಸಿಗುತ್ತೇನೋ, ನೋಡಿದ್ರೆ ಅದನ್ನು ಮಾಡಬೇಕು ಅಂತ ಅನಿಸುತ್ತೇನೋ ಅಂತ ಎಲ್ಲ ಸ್ಕ್ರೋಲ್ ಮಾಡಿ ನೋಡ್ತೀನಿ. ಕೊನೆಗೆ ಅದರಲ್ಲಿರೋವಂಥದ್ದು ಕೂಡ ಒಂದು ಮಾಡೋದಕ್ಕೆ ಹೋಗಲ್ಲ, ಫೈನಲಾಗಿ ಏನೋ ಒಂದು ಮಾಡಿಟ್ಬಿಡ್ತೀನಿ, ಆ ಥರ ಆಗುತ್ತೆ. ಯೂಶ್ವಲಿ ಎಲ್ಲ ಹೋಮ್ ಮೇಕರ್ಸ್ ಕೂಡ ಇದು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಬಟ್ ಪ್ಲ್ಯಾನ್ ಅದು ತುಂಬಾ ಮುಖ್ಯ. ಆದಷ್ಟು ನಾವು ಹೋಮ್ ಮೇಕರ್ಸು ಏನೇ ಕೆಲಸಗಳಾಗಿರ್ಬೋದು, ಹಾಗೆ ತಿಂಡಿ ಊಟ ಏನೇ ಆಗಲಿ ಪ್ಲ್ಯಾನ್ ಮಾಡಿಕೊಂಡ್ರೆ ತುಂಬಾ ಬೆಸ್ಟು, ಟೈಮ್ನ ಸೇವ್ ಮಾಡ್ಬೋದು. ಹಾಗೆ ನಮಗೆ ತಲೆನೋವು ಅನ್ನೋದಿಲ್ಲ, ಚಿಂತೆ ಇರಲ್ಲ. ಆ್ಯಕ್ಚುಲಿ ಹೋಮ್ ಮೇಕರ್ಸ್ಗೆ ಮನೇಲಿ ಅಡುಗೆ ತಿಂಡಿ ಏನು ಮಾಡೋದು ಅನ್ನೋದೇ ಒಂದು ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಮನೆ ಕೆಲಸ ಏನೋ ಹೇಗೋ ಮುಗಿಸ್ಕೊಂಬಿಡ್ಬೋದು, ಬೇಗ ಎದ್ದರು ಲೇಟಾಗಿ ಎದ್ದರೂ ಕೂಡ ನಾವು ಹೇಗೋ ಹಂಗೆ ಮಾಡ್ಕೊಂಬಿಡ್ತೀವಿ ಬೇಗ ಬೇಗ.
ಬಟ್ ತಿಂಡಿ ಊಟ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿಲ್ಲ ಅಂತಂದರೆ ಇಡೀ ದಿನ ನಾವು ಯೋಚನೆ ಮಾಡೋದ್ರಲ್ಲೇ ಕಳೆದು ಬಿಡ್ತೀವಿ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ವೀಕ್ ಫುಲ್ಲು ಏನು ತಿಂಡಿ ಮಾಡಬೇಕು, ಏನು ಊಟ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ವಾರಕ್ಕಾಗೋಷ್ಟು ತರಕಾರಿ ಎಲ್ಲ ತೊಗೊಂಡು ಬಂದು ಇಟ್ಕೊಂಡ್ರೆ ತುಂಬಾ ಬೆಸ್ಟು. ಇಲ್ಲ ಅವ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ನಾಳೆ ಎಲ್ಲ ಏನು ಮಾಡಬೇಕು ಅಂತ ಅಂತ ಅಂದರೂ ನಾವು ಪ್ಲ್ಯಾನ್ ಮಾಡಿಕೊಂಡು ಹಿಂದಿನ ದಿನ ಅಂದರೆ ನಾಳೆ ಏನೇನು ಬೇಕು ಅದೆಲ್ಲ ಇವತ್ತೇ ತರಿಸಿ ಇವತ್ತೇ ಪ್ಲ್ಯಾನ್ ಮಾಡ್ಕೊಂಬಿಟ್ರೆ ನಾಳೆ ಇಡೀ ದಿನ ಕೂಡ ನಮಗೆ ಚಿಂತೆ ಇರಲ್ಲ, ಎಲ್ಲ ಕೆಲಸಗಳು ಕೂಡ ಬೇಗನೆ ಆಗಿಬಿಡುತ್ತೆ. ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತು ತಿಂಡಿ ಏನು ಪ್ಲ್ಯಾನ್ ಮಾಡ್ಕೊಂಡು ಅಡುಗೆ ಎಲ್ಲ ಮಾಡ್ಕೊಂಬಿಟ್ರೆ ಇಡೀ ದಿನ ನಾವು ಆರಾಮಾಗಿ ಫ್ರೀಯಾಗಿರ್ಬೋದು ಅಂತಲೇ ಹೇಳ್ಬೋದು. ನನ್ನ ಕಡೆಯಿಂದ ಒಂದು ಟಿಪ್ ಅಂತಲೇ ಹೇಳ್ಬೋದು. ಇದೊಂದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ. ಆದಷ್ಟು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಪ್ಲ್ಯಾನ್ ಅನ್ನೋದು ತುಂಬಾ ಮುಖ್ಯ. ಏನು ಈ ಮನೆ ಕೆಲಸ ವಿಷಯದಲ್ಲಿ, ಊಟ ತಿಂಡಿ ವಿಷಯದಲ್ಲೇ ಅಂತ ಅಲ್ಲ, ಸ್ಟೂಡೆಂಟ್ಸ್ ಆಗಿರ್ಬೋದು, ಆಫೀಸ್ಗೆ ಹೋಗೋರ್ಗೋಗಿರ್ಬೋದು, ಎಲ್ಲದಕ್ಕೂ ಕೂಡ ಪ್ಲ್ಯಾನ್ ಅನ್ನೋದು ಇರಲೇಬೇಕು. ಮುಂಚೆನೇ ನಾವು ಪ್ರತಿಯೊಂದು ಟೈಮ್ ಆಗಿರ್ಬೋದು, ಏನೇ ಕೆಲಸ ಮಾಡಬೇಕು ಅಂದರೂ ಕೂಡ ನಾವು ಅದನ್ನು ಪ್ಲ್ಯಾನ್ ಮಾಡ್ಕೊಳೋದ್ರಿಂದ ಇಡೀ ದಿನ ಟೈಮ್ ಕರೆಕ್ಟಾಗಿ ಎಲ್ಲ ಕೆಲಸಗಳು ಕೂಡ ಆಗುತ್ತೆ ಅಂತ ಹೇಳ್ತೀನಿ. ನಾವು ಸ್ಕೂಲಲ್ಲಿದ್ದಾಗ ನಮ್ಮ ಒಬ್ಬರು ಸರ್ ಇದ್ದರು, ಅವರು ಕೂಡ ನಮಗೆ ಆವಾಗಲೇ ಎಷ್ಟೊತ್ತಿಗೆ ಎದ್ದೇಳಬೇಕು, ಎಷ್ಟೊತ್ತಿಗೆ ಓದಬೇಕು, ಯಾವ ಟೈಮಿಗೆ ಬ್ರಷ್ ಮಾಡಬೇಕು, ಯಾ ಎಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮುಗಿಸ್ಬೇಕು, ಎಷ್ಟು ಅವರ್ ಓದಬೇಕು ಅಂತ ಎಲ್ಲ ಆವಾಗಲೇ ಆವಾಗಲೇ ನಮಗೆ ಹೇಳ್ಕೊಡ್ತಾಯಿದ್ರು. ನಂಗೆ ಅವಾಗಿಂದ ಇವತ್ತರೆಗೂ ಕೂಡ ನಂಗೆ ನೆನಪಿದೆ. ಬಟ್ ಸ್ವಲ್ಪ ಕಷ್ಟ ಆಗುತ್ತೆ ಅದನ್ನೆಲ್ಲ ಮಾಡೋದಕ್ಕೆ. ಬಟ್ ರೂಢಿ ಮಾಡ್ಕೊಳೋದ್ರಿಂದ ನಿಜ ಅದು ನಮಗೆ ವರ್ಕ್ ಆಗೋದ್ರಿಂದ ನಮ್ಗೆ ಅವಾಗ ಅನಿಸುತ್ತೆ ಇದು ಬೆಸ್ಟ್ ಅಲ್ವಾ, ಇದು ಈ ರೀತಿ ಮಾಡ್ಕೊಳೋದ್ರಿಂದ ಅಂತ ಅನಿಸುತ್ತೆ. ಹಾಗಾಗಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಹಾಗೆ ನೆಕ್ಸ್ಟು ನಾನಿವತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ ಮತ್ತು ಕಾಂಬಿನೇಷನಾಗಿ ಚಪಾತಿ ಮಾಡ್ಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ಈ ರೀತಿ ಕಾಂಬಿನೇಷನ್ ತಿಂದು, ಮಾಡೇ ಇರಲಿಲ್ಲ ಮನೇಲಿ. ಹಾಗಾಗಿ ಇವತ್ತು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಹಿಂದಿನ ಪ್ಲ್ಯಾನ್ ಮಾಡ್ಕೊಳೋದ್ರಿಂದ ಬೆಳಗ್ಗೆ ಎದ್ದು ಖುಷಿ ಖುಷಿಯಾಗೇ ಮಾಡ್ಕೊಂಡಿದ್ದು ಮಾಡ್ತಾಯಿದ್ದೆ. ನನಗೆ ಏನಾದರೂ ಪ್ಲ್ಯಾನ್ ಇದ್ಬಿಟ್ಟಿದೆ ಅಂದರೆ ಎಷ್ಟು ಬೇಗ ಮಾಡಾಕ್ತೀನಿ ಅಂದರೆ ಅಷ್ಟು ಬೇಗ ಮಾಡಾಕ್ತೀನಿ, ಚಿಂತೆ ಇರಲ್ಲ, ಆರಾಮಾಗಿ ಇದಿದು ಮಾಡಬೇಕಾ, ಓಕೆ ಮಾಡೋಕೆ ಬೇಡ ಅಂತ ಬೇಗನೆ ಕಿಚನಿಗೆ ಬಂದು ಮಾಡಿಬಿಡ್ತೀನಿ. ಬಟ್ ಕೆಲವೊಂದು ಸಲ ಪ್ಲ್ಯಾನ್ ಮಾಡ್ಕೊಂಡು ಅಂದರೆ ಪ್ಲ್ಯಾನ್ ಮಾಡ್ಕೊಂಡಿರಲ್ಲ, ಆವಾಗಂತೂ ಕಿಚನಿಗೆ ಬರೋದು ಮತ್ತು ಮತ್ತೆ ಆಚೆ ಬರೋದು, ವಾಪಸ್ ಹೋಗೋದು, ಮತ್ತು ಮಗನ ಕೇಳೋದು ಏನು ಬೇಕು ಮನೆ ಅಂತ, ಹಸ್ಬೆಂಡ್ ಕೇಳೋದು ಏನು ಬೇಕು ಟಿಫನು ಅಂತ. ಬಟ್ ಮನೇಲಿ ಒಬ್ಬರು ಕೂಡ ಏನೂ ಹೇಳಲ್ಲ, ಏನೋ ಒಂದು ಮಾಡಿ ಅಂತಾರೆ. ಹಾಗೆ ಒಬ್ಬರಂತೂ ಒಂದಾದರೂ ಹೇಳ್ಬಿಟ್ರೆ ಅಟ್ಲೀಸ್ಟ್ ಪಟ್ ಅಂತ ಮಾಡಾಕ್ಬೋದು. ಒಬ್ಬರು ಕೂಡ ಬಾಯ್ಬಿಟ್ಟು ಇಂಥದ್ದು ಬೇಕು ಅಂತ ಕೇಳೋರಂತೂ ಮನೇಲಿಲ್ಲ. ಎಲ್ಲರ ಮನೇಲೂ ಇದು ಎಕ್ಸ್ಪೀರಿಯೆನ್ಸ್ ಆಗೇ ಇರುತ್ತೆ ಅಲ್ವಾ? ಏನಂತೀರ ಕಮೆಂಟ್ ಮಾಡಿ, ನಿಮ್ಮ ಮನೇಲಿ ಕೂಡ ಹೀಗೇನಾ? ಬಟ್ ಅದೇ ಅವ್ರಿಗೆ ಇಷ್ಟ ಇಲ್ದಿರೋದು ಏನಾದರೂ ಮಾಡಿಬಿಟ್ರೆ ಇದಾ ಅಂತಾರೆ ಆ ಥರ. ಬಟ್ ನಮ್ಮ ಮನೇಲಿ ಯೂಶ್ವಲಿ ಆ ಥರ ಎಲ್ಲ ಏನು ಹೇಳಲ್ಲ, ತುಂಬ ಅಪರೂಪ ಆ ಥರ. ಇಲ್ಲ ನಾನು ತಿನ್ನಲ್ಲ ಬೇಡ ಅಂತ ಅನ್ನೋದು ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು, ತುಂಬ ಅಪರೂಪ. ಬಟ್ ಏನೇ ಮಾಡಿದ್ರು ಕೂಡ ನಮ್ಮ ಮನೇಲಿ ತಿಂತಾರೆ, ಬಟ್ ಟೇಸ್ಟಿಯಾಗಿರ್ಬೇಕಷ್ಟೆ. ಏನಾದರೂ ಮಾಡಲಿ ಬಟ್ ಟೇಸ್ಟಿಯಾಗಿದ್ದರೆ ಅಂತೂ ಅದೇನು ಬೇಕಾದರೂ ತಿಂತಾರೆ ಆ ಥರ. ಬಟ್ ಅವ್ರಿಗೆ ಇಷ್ಟ ಆಗಿರೋ ಐಟಮು ಕೂಡ ಟೇಸ್ಟಿಯಾಗಿಲ್ಲದೆ ಮಾಡಿದ್ದೀನಿ ಅಂತಂದರೆ ತಿನ್ನಲ್ಲ. ಯಾರಿಗೆ ತಾನೇ ತಿನ್ನೋಕ್ಕಾಗತ್ತೆ ಹೇಳಿ ಚೆನ್ನಾಗಿಲ್ಲ ಅಂತಂದರೆ. ಯೂಶ್ವಲಿ ಒಂದೊಂದ್ಸಲಿ ಚೆನ್ನಾಗಿಲ್ಲ ಅಂದರೆ ನನ್ನ ಕೈಲೇ ತಿನ್ನೋದಕ್ಕಾಗಲ್ಲ. ಅಂಥದ್ರಲ್ಲಿ ಮನೇಲಿ ಹಸ್ಬೆಂಡ್ಗೆ ಮಕ್ಕಳಿಗೆ ಊಟ ಅಂದರೆ ಊಟನ ಮೆಚ್ಚಿಸೋದು ಅಷ್ಟು ಸುಲಭ ಅಲ್ಲ. ನಮ್ಮ ಮನೇಲಂತೂ ಹಸ್ಬೆಂಡ್ಗಂತೂ ರುಚಿ ರುಚಿಯಾಗಿರಬೇಕು. ಅವ್ರಿಗೊಂಚೂರು ಉಪ್ಪು ಜಾಸ್ತಿ ಆಗೋದಾಗಿರ್ಬೋದು, ಕಮ್ಮಿ ಆಗಿರೋದ್ರೂ ಕೂಡ ಚೆನ್ನಾಗಿಲ್ಲ ಅಂತ ಹೇಳಿಬಿಡ್ತಾರೆ. ಮತ್ತು ಮಕ್ಕಳು ಅಷ್ಟೇ, ಮಕ್ಕಳೇನು ಅಷ್ಟಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ. ನಾನು ಸ್ವಲ್ಪ ಗದ್ರದೆ ಸಾಕು, ತಿನ್ನಮ್ಮ ಇವಾಗ ಸ್ವಲ್ಪ ಮಧ್ಯಾಹ್ನಕ್ಕೆ ಮಾಡ್ಕೊಡ್ತೀನಿ ಅಂದರೆ ಸಾಕು, ತಿಂತಾರೆ ಆ ಥರ. ಒಟ್ಟಲ್ಲಿ ಮನೆಯಲ್ಲಿ ಊಟ ತಿಂಡಿ ಅನ್ನೋದು ತುಂಬಾ ಮುಖ್ಯ. ಮನೆಯಲ್ಲಿ ಅತ್ತೆ ಮಾವ ಇರ್ಬೋದು, ಹಸ್ಬೆಂಡ್ಗೆ ಎಲ್ಲ ಮಾಡಿಕ್ಕೋದು ಅಂತಂದರೆ ಒಂಥರ ಟಾಸ್ಕ್ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಆಗುತ್ತೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಳೋದಕ್ಕೆ ಆಲೂಗಡ್ಡೆ ಎಲ್ಲ ನೀಟಾಗಿ ಚೆನ್ನಾಗಿ ವಾಶ್ ಮಾಡಿಕೊಂಡೆ. ಅದು ತುಂಬಾ ಮಣ್ಣಾಗಿಬಿಟ್ಟಿತ್ತು. ಎಲ್ಲ ವಾಶ್ ಮಾಡಿಟ್ಟು ಒಂದು ಟೂ ತ್ರೀ ವಿಸಿಲ್ನ ಕೂಗಿಸ್ಕೊಂಡೆ. ಆಲೂಗಡ್ಡೆ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಇತ್ತು, ಹಾಗಾಗಿ ಒಂದು ಅರ್ಧ ಅರ್ಧ ಅಂದರೆ ಆಫ್ ಆಫ್ ಕಟ್ ಮಾಡಿಬಿಟ್ಟು ಒಂದು ಟೂ ತ್ರೀ ವಿಸಿಲ್ ಕೂಗಿಸ್ಕೊಂಡೆ ಚೆನ್ನಾಗಿ ಬೇಯಲಿ ಅಂತ. ಬಟ್ ನೋಡಿದ್ರೆ ಸ್ವಲ್ಪ ಗಟ್ಟಿಯಾಗೈತೆ. ಅಷ್ಟು ವಿಸಿಲ್ ಕೂಗಿಸ್ಕೊಂಡ್ರು ಕೂಡ ಚೂರು ಗಟ್ಟಿಯಾಗೇ ಇತ್ತು. ಮ್ಯಾಶ್ ಮಾಡೋದಕ್ಕಂತೂ ನನಗೆ ತುಂಬಾ ಕಷ್ಟ ಆಯಿತು. ಹೆಂಗೋ ಹಂಗೆ ಮಾಡಿ ಚೆನ್ನಾಗಿ ಮೆತ್ತಗೆ ಮ್ಯಾಶ್ ಮಾಡಿಕೊಂಡೆ. ಇಲ್ಲಾಂದರೆ ಪಲ್ಯ ಮಾಡುವಾಗ ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ, ತಿನ್ನೋದಕ್ಕೂ ಆಗಲ್ಲ ಮಕ್ಕಳಿಗೆ ಅಂತ. ಫೈನಲಾಗಿ ಪಲ್ಯನೂ ಕೂಡ ಮಾಡಿ ರೆಡಿ ಆಯಿತು. ಯೂಶ್ವಲಿ ನೀವೆಲ್ಲ ಹೆಂಗೆ ಮಾಡ್ತೀರಲ್ಲ ಅದೇ ಥರನೇ. ಇನ್ನು ಸ್ಪೆಷಲಾಗಿ ಏನು ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿ ಅಂತೂ ಏನೂ ಮಾಡಿಲ್ಲ. ಕಾಮನಾಗಿ ನಿಮ್ಮ ಮನೆಗಳೆಲ್ಲ ಹೇಗೆ ಮಾಡ್ತೀರೋ ಅದೇ ರೀತಿಯಾಗಿ ಮಾಡಿರೋದು. ಪಲ್ಯನ ಮಾಡಿ ಹಾಗೆ ಚಟ್ನಿ, ಆಲ್ರೆಡಿ ಚಟ್ನಿ ರೆಸಿಪಿ ಎಲ್ಲನೂ ಕೂಡ ಇದೆ. ಪಲ್ಯ ಮತ್ತು ಹಾಗೆ ಚಟ್ನಿ ಮಾಡಿದ್ದಾಯಿತು. ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ನೆಂದ್ಬಿಟ್ಟಿತ್ತು. ಯಾಕೆ ನಾನು ಪಲ್ಯ ಚಟ್ನಿ ಮಾಡೋದಕ್ಕಿಂತ ಮುಂಚೆನೇ ನಾನು ಹಿಟ್ಟನ್ನು ಕಲಸಿಟ್ಟಿರೋದ್ರಿಂದ ಆಲ್ಮೋಸ್ಟ್ ನನಗೆ ಅದೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಹಾಫ್ ಆನ್ ಅವರ್ ಆಗಿ ಆಯಿತು. ಹಾಫ್ ಆನ್ ಅವರ್ ಅಷ್ಟರಲ್ಲಿ ಚೆನ್ನಾಗಿ ನೆಂದಿರುತ್ತೆ ಚಪಾತಿ ಹಿಟ್ಟು. ಲಟ್ಸೋದು ಕೂಡ ಆರಾಮಾಗಿ ಸಾಫ್ಟಾಗಿ ಚಪಾತಿ ಕೂಡ ಬರುತ್ತೆ. ಹಾಗೆ ಚಪಾತಿ ಹಿಟ್ಟನ್ನ ನಾವು ಆದಷ್ಟು ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸು ಬಿಡೋದ್ರಿಂದ ಚಪಾತಿ ಅನ್ನೋದು ಸಾಫ್ಟಾಗಿ ಬರುತ್ತೆ. ಇಮಿಡಿಯೇಟ್ ಕಲಸಿ ಇಮಿಡಿಯೇಟ್ ಮಾಡೋದಕ್ಕೋದರೆ ಚೆನ್ನಾಗಿರಲ್ಲ, ತುಂಬಾ ಹಾರ್ಡಾಗಿಬಿಡುತ್ತೆ. ಆದಷ್ಟು ನಾವು ಚೆನ್ನಾಗಿ ನೆನೆಯೋಕೆ ಬಿಡಬೇಕು, ಹಾಗೆ ಚೆನ್ನಾಗಿ ನಾದಬೇಕು. ನಾದ್ಕೊಳೋದ್ರಿಂದ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಾಗೆ ನಮಗೆ ಯಾವ ರೀತಿ ಲಟ್ಸ್ಕೊಂಡ್ರೆ ಆ ರೀತಿ ಹರಿದಿರ ಮೆತ್ಕೊಂಡಿರ ಬರುತ್ತೆ. ನಾನು ಇದೇ ರೀತಿಯಾಗಿ ಫಾಲೋ ಮಾಡೋದು. ಕೆಲವರು ಹಾಲು ಬೇರೆ ಎಲ್ಲ ಮೊಸರು ಎಲ್ಲ ಹಾಕ್ಕೊಂತಾರೆ, ಅದು ಆಪ್ಷನಲ್ಲು. ಬಟ್ ನಾನು ಹಾಲು ಹಾಕ್ಕೊಳ್ಳಿ ಅಂತ ಹೇಳ್ತೀನಿ, ಸಾಫ್ಟಾಗಿ ಬರುತ್ತೆ. ಬಟ್ ನಾನು ಹಾಲು ಹಾಕ್ದಿದ್ರು ಕೂಡ ಸಾಫ್ಟಾಗಿ ಬರುತ್ತೆ ಅಂತಲೂ ಕೂಡ ನಾನು ಹೇಳ್ತೀನಿ. ಮಾಡ್ಕೋಬೋದೇನಿಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಮಿದ್ಕೊಂಡ್ರೆ ತುಂಬಾ ಸಾಫ್ಟಾಗಿ ಚಪಾತಿನ ಬರುತ್ತೆ. ಕೆಲವರು ಏನೇನೋ ಟಿಪ್ಸ್ ಹೇಳ್ತಾರೆ, ನಿಮ್ಮ ಇಷ್ಟ, ನಿಮಗೆ ಅದು ವರ್ಕ್ ಆಗಿದೆ ಅಂದರೆ ನೀವು ಫಾಲೋ ಮಾಡ್ಬೋದು. ಬಟ್ ನಾನು ಕೆಲವೊಂದು ಸಲ ಹಾಲನ್ನ ಹಾಕ್ತೀನಿ, ಇಲ್ಲ ಅಂತಂದರೆ ಆಯಿಲ್ನ ಹಾಕ್ತೀನಿ. ಆಯಿಲ್ ಬೇಡ ಅನ್ನೋರು ಸ್ಕಿಪ್ ಮಾಡಿ ಹಾಲನ್ನ ಹಾಕ್ಬೋದು. ಈ ಥರ ಮಾಡೋದ್ರಿಂದ ಚಪಾತಿನ ಸಾಫ್ಟಾಗಿ ಬರುತ್ತೆ. ಪಲ್ಯ ಚಟ್ನಿ ಎಲ್ಲ ರೆಡಿಯಾಗಿತ್ತಲ್ವ, ಹಾಗಾಗಿ ಚಪಾತಿ ಎಲ್ಲನೂ ಕೂಡ ಲಟ್ಸ್ತಾ ಇದ್ದೀನಿ. ಅಲ್ಲೇ ನಿಂತ್ಕೊಂಡು ಅಲ್ಲೇ ಲಟ್ಸಿ ಸುಡೋಷ್ಟರಲ್ಲಿ ತುಂಬ ಹೊತ್ತಾಯಿತು. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ನನಗೆ one hour one and half hour time ಹಿಡೀತು ಅಂತಲೇ ಹೇಳ್ಬೋದು. ಕಾಲೇ ನೋವು ಬಂದುಬಿಡುತ್ತೆ ನನಗೆ, ಒಂದೊಂದು ಸಲ ಬ್ಯಾಕ್ ಪೇಯ್ನ್ ಕೂಡ ಬಂದುಬಿಡುತ್ತೆ ಈ ರೀತಿ ನಿಂತ್ಕೊಂಡು ಮಾಡೋದ್ರಿಂದ. ಯಾಕೆಂದರೆ ಕಟ್ಟಿಂಗ್ ಆಗಿರ್ಬೋದು ಏನಾಗಿರ್ಬೋದು ಎಲ್ಲ ಕೂಡ ನಿಂತ್ಕೊಂಡೇ ಮಾಡ್ತೀವಿ. ಹಾಗೆ ಚಪಾತಿನೂ ಕೂಡ ಲಟ್ಸಿ ಸುಡೋದ್ರಿಂದ ಇದು ಇದು ಇದೆಲ್ಲನೂ ಕೂಡ ನಿಂತ್ಕೊಂಡೇ ಮಾಡೋದ್ರಿಂದ ಹೆಣ್ಮಕ್ಳಿಗೆ ಹಾಗಾಗಿ ತುಂಬ ಬ್ಯಾಕ್ ಪೇಯ್ನ್ ಅನ್ನೋದು ಬರೋದು. ಹಾಗಾಗಿ ಏನೇ ಮಾಡೋದಾದ್ರೂ ಆದಷ್ಟು ಕುತ್ಕೊಂಡು ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಬಟ್ ರೂಢಿ ಆಗಿಬಿಟ್ಟಿದೆ, ಹಾಗೆ ಬೇಗ ಬೇಗ ಆಗಲಿ ಅಂತ ಅಂದ್ಬಿಟ್ಟು ಎಲ್ಲ ತಗೊಂಡು ಕೆಳಗೆ ಕುತ್ಕೊಂಡು ಕಟ್ ಮಾಡಿಕೊಂಡು ಮತ್ತು ಎಲ್ಲ ತಗೊಂಡು ಕೆಳಗೆ ಕುತ್ಕೊಂಡು ಲಟ್ಸ್ಕೊಂಡು ಇದ್ಬಿಟ್ರೆ ಟೈಮ್ ಆಗುತ್ತೆ ಅಂತ ನಾವು ಈ ರೀತಿಯಾಗಿ ಮಾಡ್ತೀವಿ. ಬಟ್ ಕೆಲವೊಂದು ಸಲ ನಾನು ಕೆಳಗಡೆ ಕುತ್ಕೊಂಡು ಎಲ್ಲ ಲಟ್ಸ್ಕೊಂಡ್ಬಿಟ್ಟು ಒಂದೇ ಸಲ ಯಾವಾಗ ಕೂಡ ಸುಡ್ತೀನಿ. ಮತ್ತು ಏನಾದರೂ ಕಟ್ಟಿಂಗ್ ಇದ್ದರೆ ತರಕಾರಿ ಎಲ್ಲ ಎಲ್ಲ ಕೆಳಗಡೆ ಕುತ್ಕೊಂಡು ಮಾಡ್ತೀನಿ. ಬಟ್ ಇವತ್ತು ಮಾಡೋಕ್ಕಾಗಲಿಲ್ಲ ನನಗೆ, ಬೆಳಗಿನ ಜಾವ ಅಲ್ವಾ, ಅಂದರೆ ಟಿಫನ್ ಬೇಗ ಮಾಡಬೇಕಲ್ವ ಹಸ್ಬೆಂಡ್ ಆಫೀಸ್ಗೆ ಹೋಗೋ ಅಷ್ಟರಲ್ಲಿ. ಹಾಗಾಗಿ ನಾನು ಏನು ಮಾಡಿ ಎಲ್ಲ ಅಲ್ಲಲ್ಲೇ ಮಾಡಿಕೊಂಡೆ. ಬಟ್ ತುಂಬ ಹೊತ್ತಾಗಿರೋದ್ರಿಂದ ಸ್ವಲ್ಪ ಕಾಲು ನೋವು ಕೂಡ ಬರುತ್ತೆ ನಮಗೆ. ಹಾಗಾಗಿ ಹೆಣ್ಮಕ್ಳೇ ಜಾಸ್ತಿ ಬ್ಯಾಕ್ ಪೇಯ್ನು, ಕಾಲು ನೋವು ಮ ಈ ಥರ ಎಲ್ಲ ಬರೋದು. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕುತ್ಕೊಂಡು ಕೆಲಸ ಮಾಡೋದ್ರಿಂದ ಇದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಟೈಮ್ ಇಲ್ಲ ಅಂದಾಗ ನೀವು ಏನೂ ಮಾಡೋಕ್ಕಾಗಲ್ಲ, ನಿಂತ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ. ಫೈನಲಿ ರೆಡಿ ಆಯಿತು ಚಪಾತಿ, ಪಲ್ಯ, ಚಟ್ನಿ ಎಲ್ಲನೂ ಕೂಡ. ನನ್ನ ಮಗಳಿಗಂತೂ ಚಪಾತಿ ಅಂದರೆ ಫೇವ್ರೇಟು. ದಿನಾ ಚಪಾತಿ ಮಾಡಿದ್ರು ಕೂಡ ಬೇಡ ಅನ್ನಲ್ಲ, ಅಷ್ಟು ಫೇವ್ರೇಟು. ನಾನು ಇನ್ನೂ ಚಪಾತಿ ಮಾಡ್ತಿದ್ದಂಗೆ ಓಡಿ ಬಂದ್ಲು, ನನಗೆ ಹಾಕೊಡು ಮಮ್ಮಿ, ನನಗೆ ಬೇಕು ಅಂತ. ಹಾಗಾಗಿ ಫಸ್ಟ್ ಅವಳಿಗೆ ಹಾಕೊಟ್ಬಿಟ್ಟೆ. ಸಖತ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನ್ನ ಮಗನೂ ಕೂಡ ತಿಂತಾನೆ, ಅವನಂತೂ ಎಲ್ಲ ನನ್ನ ಥರ ಎಲ್ಲನೂ ಕೂಡ ಫೇವ್ರೇಟ್ ಅವನಿಗೆ. ನನಗೆ ಇದು ಬೇಡ ಅದು ಬೇಡ, ನಂಗೆ ಅದು ಇಷ್ಟ ಇಲ್ಲ ಅಂತೆಲ್ಲ ಏನು ಹೇಳಲ್ಲ. ಏನು ಮಾಡಿಕೊಟ್ರು ಕೂಡ ಸಖತ್ ಎಂಜಾಯ್ ಮಾಡ್ಕೊಂಡೇ ತಿಂತಾನೆ. ತುಂಬ ಅಪರೂಪ ಅಷ್ಟೇ ಅವನಿಗೊಂದು ಒಂದು ಅವ್ನ ಲಿಸ್ಟಲ್ಲಿ ಎರಡೋ ಮೂರು ಅಷ್ಟೇ ಆಗದೆ ಇರೋ ಅಂಥ ಐಟಮ್ಮು. ಅದು ಬಿಟ್ಟರೆ ಎಲ್ಲ ಕಂಪ್ಲೀಟಾಗಿ ಎಲ್ಲ ಫುಡ್ಸು ಕೂಡ ಇಷ್ಟಪಡ್ತಾನೆ. ಫೈನಲಿ ತಿಂಡಿ ಎಲ್ಲ ಆಯಿತು. ಮನೇಲೆಲ್ಲರೂ ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಹಾಗೆ ನಾನು ಮನೆಯಲ್ಲೇ ಆಲೂಗಡ್ಡೆ ಚಿಪ್ಸ್ ಮಾಡಿದ್ದೆ. ಈ ವರ್ಷ ಒಂದೊಂದು ಒಂದು ವರ್ಷಕ್ಕೆ ಆಗುವಷ್ಟು ಮಾಡ್ಕೊಂಡಿದ್ದೆ. ಬಟ್ ಅವತ್ತಿನ ದಿನದ್ದು vlog ಕೂಡ ನಾನು ಮಾಡಿಲ್ಲ, ಯಾಕೆಂದರೆ ಐವತ್ತು ಕೆ ಜಿ ಆಲೂಗಡ್ಡೆ ತೊಗೊಂಡು ಬಂದು ಮಾಡಿರೋ ಅಂಥದ್ದು. ಹಾಗಾಗಿ ಸಖತ್ ಟಯರ್ಡ್ ಆಗಿತ್ತು, vlog ಮಾಡೋಷ್ಟು ಪೇಷನ್ಸ್ ಅಂತೂ ಇರಲಿಲ್ಲ. ಬಟ್ ಟೈಮ್ ಸಿಕ್ಕಿದಾಗ ಅಲ್ಲಲ್ಲಿ ಗ್ಯಾಪಲ್ಲಿ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಡಿದ್ದೀನಿ, ಅದನ್ನೇ ಇವತ್ತು ಆ್ಯಡ್ ಮಾಡ್ತಾಯಿದ್ದೀನಿ ಇದರಲ್ಲಿ. ಈ ರೀತಿಯಾಗಿ ಆಲೂಗಡ್ಡೆನೆಲ್ಲ ತುರಿದು ಇಟ್ಕೊಂಡ್ಬಿಟ್ಟು ನೀರಲ್ಲಿ, ಆಮೇಲೆ ಈ ರೀತಿ ಬೇಯಿಸೋದಕ್ಕೆ ಖಾರದ ಪುಡಿ ಉಪ್ಪೆಲ್ಲ ಹಾಕ್ಬಿಟ್ಟು ಈ ರೀತಿ ಪಾತ್ರೆಯಲ್ಲಿ ಬೇಯಿಸ್ಬಿಟ್ಟು ಸ್ವಲ್ಪ ಹೊತ್ತು ಈ ರೀತಿ ಬಿಸಿಲಲ್ಲೇ ಹೊರಗಡೆ ಒಂದಿಷ್ಟು ಆರಾಕಿದ್ವಿ, ಮತ್ತು ಇಲ್ಲಿ ಒಳಗಡೆ ತಂದು ಇನ್ನೊಂದು ಸ್ವಲ್ಪ ಆರಾಕಿದ್ವಿ. ಹಾಗೆ ಸ್ವಲ್ಪ ತುರ್ಕೊಡೋದಕ್ಕೆ ಹೆಲ್ಪರು ಕೂಡ ನಾವು ಅಂದರೆ ಹೆಲ್ಪರ್ನು ಕೂಡ ಕರ್ಕೊಂಡಿದ್ದೆ, ಯಾಕೆಂದರೆ ಒಬ್ಳ ಕೈಲಿ ಆಗಲ್ವಲ್ಲ, ಹಾಗಾಗಿ ಅವರು ಕೂಡ ಹೆಲ್ಪ್ ಮಾಡೋದ್ರಿಂದ ಇದು ಸಾಧ್ಯ ಆಯಿತು. ನೋಡಿ ಈ ರೀತಿಯಾಗಿ ಬಿಸಿನೀರಲ್ಲಿ ಈ ಥರ ಸ್ವಲ್ಪ ಹೊತ್ತು ಕುದಿಸ್ಬಿಟ್ಟು ನಂತರ ಇದನ್ನು ಎತ್ಕೊಂಡೋಗಿ ಆಚೆಲಿ ಚೆನ್ನಾಗಿ ಒಣಗಿಸೋದಷ್ಟೇ. ವರ್ಷ ಪೂರ್ತಿ ಕೂಡ ಇರುತ್ತೆ. ಹಾಗೆ ಪಕ್ಕದಲ್ಲಿ ಸ್ವಲ್ಪ ಚಿಪ್ಸ್ ಕೂಡ ಹಾಕ್ಕೊತಾ ಇದ್ವಿ, ಜೊತೆಗೆ ತಿನ್ನೋಣ ಸ್ವಲ್ಪ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಡ್ರೈ ಮಾಡಬೇಕಾಗುತ್ತೆ ಬಿಸಿಲಲ್ಲಿ. ಎಲ್ಲ ಡ್ರೈ ಆದಮೇಲೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಒಂದು ವರ್ಷದವರೆಗೂ ಕೂಡ ಡೈಲಿ ನಾವು ಊಟಕ್ಕೋ ಅಥವಾ ಅವಾಗವಾಗ ಯಾವಾಗ ಬೇಕೋ ಆವಾಗ ಎಣ್ಣೆಗೆ ಹಾಕ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ನಮ್ಮನೇಲಿ ಹಸ್ಬೆಂಡ್ ತುಂಬಾ ಇಷ್ಟ, ಅವ್ರಿಗೋಸ್ಕರನೇ ಈ ಸಲ ನಾನು ಕಷ್ಟಪಟ್ಟು ಈ ಚಿಪ್ಸ್ನ ಮಾಡಿಕೊಂಡೆ ಇಷ್ಟು ಇದು. ಹಾಗೆ.
ತಿಂಡಿ ಎಲ್ಲ ಆಯ್ತಲ್ವಾ, ಅದು ಚಿಪ್ಸ್ ಸ್ವಲ್ಪ ಏನಿತ್ತು ಅದೆಲ್ಲ ಒಣಗಾಕ್ಬಿಟ್ಟು ಬಂದು ನೆಕ್ಸ್ಟು ನಾನಿಲ್ಲಿ ಒಂದು ಹೇರ್ ಪ್ಯಾಕ್ ಹಾಕ್ಕೊಬೇಕಾಗಿತ್ತು ಇವತ್ತು. ಹಾಗಾಗಿ ಹೇರ್ ಪ್ಯಾಕ್ ಹಾಕೋಣ ಅಂತ ಹಿಂದಿನ ದಿನನೇ ನಾನು ಸ್ವಲ್ಪ ಮೆಂತ್ಯನೂ ಕೂಡ ನೆನೆಸಿಟ್ಟಿದ್ದೆ, ಒಂದು ಒಂದೂವರೆ ಸ್ಪೂನಷ್ಟು. ಇವಾಗ ಅದನ್ನು ರುಬ್ಕೊಳ್ಳೋಣ ಅಂತ ಒಂದು ಮಿಕ್ಸಿ ಜಾರಿಗೆ ನೆನೆಸಿರೋವಂಥ ಮೆಂತ್ಯ, ಹಾಗೆ ಒಂದು ಕೈ ಮುಷ್ಟಿಯಷ್ಟು ಹಿಡಿಯೋಷ್ಟು ಕರಿಬೇವು, ಒಂದೇ ಒಂದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಅಲೋವೆರಾ ಐಟಮ್ ಇಷ್ಟೇ ಇದ್ದಿದ್ದು ಇವತ್ತಿಗೆ, ಹಾಗಾಗಿ ಇಷ್ಟ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಮೊಸರು ಹಾಕ್ಕೋಬೋದು, ಮತ್ತು ಹಾಗೆ ನಿಂಬೆ ರಸ ಹಾಕ್ಕೋಬೋದು, ದಾಸವಾಳದ ಎಲೆ, ದಾಸವಾಳದ್ದು ಹೂವು, ಈ ಥರದ್ದು ಏನು ಏನಾದರೂ ಹಾಕ್ಕೋಬೋದು. ಮತ್ತು ಫ್ಲ್ಯಾಕ್ಸ್ ಸೀಡ್ಸು ಕೂಡ ಹಾಕ್ಕೋಬೋದು. ಬಟ್ ನಮ್ಮನೇಲಿ ಇಷ್ಟು ಐಟಮ್ ಇರೋದ್ರಿಂದ ಇಷ್ಟು ಹಾಕ್ಕೊಂಡಿದ್ದೀನಿ. ರುಬ್ಬುವಾಗ ಒಂದು ಎರಡು ಸ್ಪೂನಷ್ಟು ಮೊಸರನ್ನ ಹಾಕ್ಕೊಂಡು ಫೈನಾಗಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಯಾಕೆಂದರೆ ಇದನ್ನು ಅಪ್ಲೈ ಮಾಡೋದಕ್ಕೂ ಕೂಡ ನಮ್ಗೆ ಹಿಂಸೆ ಅಂತ ಅನಿಸ್ಬಾರ್ದು, ಇರಿಟೇಷನ್ ಅಂತ ಅನಿಸ್ಬಾರ್ದು. ಒಂಥರ ನಾವು ಹೇರ್ಗೆ ಕ್ರೀಮ್ನೇ ಅಪ್ಲೈ ಮಾಡ್ತೀನಿ ಅನ್ನೋ ಫೀಲ್ ಇರಬೇಕು. ಹಾಗೆ ಫೈನಾಗಿ ಈ ರೀತಿ ರುಬ್ಕೊಳೋದ್ರಿಂದ ನಮಗೆ ಆದಷ್ಟು ಏನು ಒಂಥರ ಇರಿಟೇಷನ್ ಅಂತ ಅನಿಸಲ್ಲ. ಸೇಮ್.